ಎಲ್ಲ ರೈತ ಬಾಂಧವರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಲೆಕೋಸಿನ ಔಷಧಿ, ಕಳೆ ಔಷಧಿ, ಕ್ರಿಮಿನಾಶಕಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಗೆಳೆಯರೇ, ಇದನ್ನು ನಾವು ಎಲೆಕೋಸು ಬೆಳೆಗೆ ಕ್ರಿಮಿನಾಶಕವಾಗಿ ಬೆಳೆ ಸ್ಪ್ರೇ ಮಾಡಬೇಕಾಗುತ್ತೆ. ಸಮಪ್ಲಿಯೋ ಎನ್ನುವಂತಹ ಇನ್ಸೆಕ್ಟಿಸೈಡನ್ನು, ರಾಸಾಯನಿಕ ಪದಾರ್ಥವನ್ನು ನಾವು ಎಲೆಕೋಸಿನ ಗಿಡಗಳಿಗೆ ನಾವು ಸಿಂಪಡಿಕೆ ಮಾಡಲಾಗುತ್ತದೆ. ನೋಡಿ, ಇದು ಎಲೆಕೋಸಿನ ಬೆಳೆ ಸುಮಾರು ಒಂದೂವರೆ ಎಕರೆ ಪ್ರದೇಶದಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿನ ಶಿಡ್ಲಘಟ್ಟ ಗ್ರಾಮಾಂತರ ಆನೂರು ಕ್ರಾಸ್ ಬಳಿ ಒಂದು ಎಕರೆ ಪ್ರದೇಶದಲ್ಲಿ ರೈತರು, ಇವರೇ ರೈತರು, ಇವರು ಬೆಳೆದಿದ್ದಾರೆ ಫ್ರೆಂಡ್ಸ್. ನೋಡಿ, ಒಂದು ತಿಂಗಳಾಗಿರುವಂತಹ ಎಲೆಕೋಸಿಗೆ ಒಂದು ಬ್ಯಾರೆಲ್ ತುಂಬ ನೀರು ಹಾಕ್ಕೊಂಡು ಆ ಬ್ಯಾರೆಲ್ ತುಂಬ ಎಷ್ಟು ಕ್ಯಾನ್ಗೆ ಹೊಡಿಬೇಕು ಅಂತ ಅದ್ರ ಪ್ರಕಾರ ನಾವು ಈ ಔಷಧಿಯನ್ನು ಮೆಜರ್ಮೆಂಟ್ ಪ್ರಕಾರ ಹಾಕ್ಕೋಬೇಕಾಗುತ್ತೆ. ನೋಡಿ, ಇದು ಒಂದು ಲೀಟ್ರು ಇರುವಂತಹ ಕ್ರಿಮಿನಾಶಕ ಔಷಧಿ, ಕಳೆ ಇದು ಔಷಧಿ ಫ್ರೆಂಡ್ಸ್, ಇದು ಇನ್ಸೆಕ್ಟಿಸೈಡ್ ಔಷಧಿ. ಮತ್ತು ಇದಲ್ಲೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹೇಗೆಂದರೆ ಇದು ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಅದರದ್ದು ಎಲ್ಲ ಸ್ಪ್ರೇ ಎಲ್ಲ ಕಡೆಯೂ ನೀರಲ್ಲಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ತದನಂತರದಲ್ಲಿ ಇದು ಔಷಧಿ ಬಂದುಬಿಟ್ಟು ಇದೇನೆಂದರೆ ಗಮ್ಮು ಫ್ರೆಂಡ್ಸ್, ಗಮ್. ಇದು ಗಮ್ ಅಂದರೆ ಎಲ್ಲ ಇದು ನೀರಲ್ಲಿ ನಾವು ಗಿಡಗಳಿಗೆ ಸಿಂಪಡ್ ಸ್ಪ್ರೇ ಮಾಡುವಾಗ ಎಲ್ಲ ಗಿಡಗಳಿಂದ ಜಾರಿ ಹೋಗ್ದಿರ ಗಿಡಗಳಿಗೆ ಹಂಗೆ ಕಚ್ಕೊಂಡು ಹಂಗೆ ಇರಬೇ ಇರೋದಕ್ಕೆ ಯೂಸ್ ಮಾಡುವಂತಹ ಒಂದು ಗಮ್ಮು. ಇದನ್ನು ನಾವು ಸಹ ಇದನ್ನು ನಾವು ಔಷಧಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹೊಡಿಬೇಕಾಗುತ್ತೆ. ಯಾವ್ದು ಯಾಕೆ ಯಾತಕ್ಕಂದರೆ ಇದನ್ನು ನಾವು ಸ್ಪ್ರೇ ಮಿಕ್ಸ್ ಮಾಡಿಕೊಂಡು ಹೊಡಿಯೋದ್ರಿಂದ ನಾವು ಹೊಡೆದಿರುವಂತಹ ಕ್ರಿಮಿನಾಶಕ ಔಷಧಿಯು ಎಲೆಗಳ ಮೇಲೇ ಇದ್ದು ಜಾರಿ ಹೋಗದಿರ ಕಾಪಾಡುತ್ತೆ. ಮತ್ತು ಮಂಜು, ಯಾವುದೇ ರೀತಿಯಾದಂಥ ಮಳೆ ಬಂದಾಗ ಇದು ಹೋಗ್ದಿರ ಅದ್ರ ಮೇಲೇ ಸ್ಪ್ರೇ ಆಗಿ ಅದ್ರ ಮೇಲೇ ಗಟ್ಟಿಯಾಗಿ ಕೂತ್ಕೊಳ್ಳೋ ಥರ ಗಮ್ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಡ್ರಮ್ಮು ನೀರಿನಲ್ಲಿ ಔಷಧಿಯನ್ನು ಮಿಕ್ಸ್ ಮಾಡಿಕೊಂಡು ನಾವು ಒಂದು ಸ್ಪ್ರೇ ಮಾಡುವಂತಹ ಈ ಸ್ಪ್ರೇ ಸ್ಪ್ರೇಯರ್ಗೆ ನಾವು ತುಂಬಿಸ್ಕೋಬೇಕಾಗುತ್ತೆ. ಒಂದೊಂದು ಬಿಂದಿಗೆ ಔಷಧಿಯನ್ನು ಒಂದು ಕ್ಯಾನ್ಗೆ ಮಾಡ ತುಂಬಿಸ್ಕೊಂಡು ಸ್ಪ್ರೇ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಚಾರ್ಜರ್ ಪಂಪ್. ಈ ಚಾರ್ಜರ್ ಪಂಪನ್ನು ನಾವು ಚಾರ್ಜ್ ಮಾಡಿ ಇಟ್ಕೊಂಡು, ನೈಟೆಲ್ಲ ಚಾರ್ಜ್ ಮಾಡಿ ಇಟ್ಕೊಂಡು ಬೆಳಗ್ಗೆಗೆ ಸಮಯ ಹತ್ತು ಗಂಟೆ ಒಳಗಡೆನೇ ಸ್ಪ್ರೇ ಮಾಡಿದ್ರೆ ತುಂಬ ಒಳ್ಳೇದು ಫ್ರೆಂಡ್ಸ್. ಹತ್ತು ಗಂಟೆ ಒಳಗಡೆ ಅಂದರೆ ಮಂಜೆಲ್ಲ ಎಲೆಗಳ ಮೇಲೆ ಎಲ್ಲ ಹೋಗಿರೋದು ಎಲ್ಲ ಮಂಜೆಲ್ಲ ತೆಗೆದುಬಿಟ್ಟು ಎಲ್ಲ ಮಂಜೆಲ್ಲ ಆರೋಗಿರ್ಬೇಕು ಫ್ರೆಂಡ್ಸ್. ಆರೋಗಿರುವಂತಹ ಗಿಡಗಳ ಮೇಲೆ ಮಂಜು ಎಲ್ಲ ನೀರು ತೇವಾಂಶ ಇರಬಾರ್ದು. ಸೂರ್ಯ ಹುಟ್ಟಿ ಎಲ್ಲ ಒಂದು ಒಂಬತ್ತು ಗಂಟೆ ಎಂಟು ಗಂಟೆ ಮೇಲೆ ಸ್ಪ್ರೇ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಅದೇ ಹೇಳಿದ್ನಲ್ಲ, ಮಂಜು ಆ ಎಲೆಗಳಲ್ಲಿ ನೀರಂತೂ ಇರಬಾರ್ದು. ನೀರಿದ್ದರೆ ಅದು ಎಫೆಕ್ಟ್ ಎಫೆಕ್ಟಿವ್ ಆಗಲ್ಲ. ನೋಡಿ, ತುಂಬ ಸೊಗಸಾಗಿ ಬೆಳೆದೈತೆ, ಬೆಳೆಸಿದ್ದಾರೆ ರೈತರು, ಶಿಡ್ಲಘಟ್ಟ ರೈತರು. ನೋಡಿ, ಈ ಥರ ಇದೆ. ಇದಕ್ಕೆ ಸುಮಾರು ಒಂದು ತಿಂಗಳು ಆಗಿರುವಂತಹ ಬೆಳೆಯಾಗಿದೆ. ಯಾವುದೇ ರೀತಿಯಾದಂತಹ ಗಲೀಜಾಗಿಲ್ಲ, ಎಲ್ಲ ಚೆನ್ನಾಗಿದೆ. ಎಲ್ಲ ಹುಳುಗಳೇನು ಬಿದ್ದಿಲ್ಲ ಬಿದ್ದಿಲ್ಲ ಎಲ್ಲ ಕರೆಕ್ಟಾಗಿ ರೆಗ್ಯುಲರಾಗಿ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದಾರೆ. ಒಳ್ಳೆ ಕ್ವಾಲಿಟಿ ಇದೆ ಫ್ರೆಂಡ್ಸ್. ನೋಡಿ, ಎಲ್ಲ ರೌಂಡಿಗೆ ಬರ್ತಾಯಿದೆ, ಎಲ್ಲ ಶೇಪಿಗೆ ಬರ್ತಾಯಿದೆ. ಇದು ಕಳೆ ಔಷಧಿ ನಾವು ಕರೆಕ್ಟಾಗಿ ನಿಯಮಿತವಾಗಿ ಕಾಲ ಕಾಲಕ್ಕೆ ಹೊಡಿತಾ ಇರಬೇಕು. ನೋಡಿ, ಒಂದೇ ಒಂದು ಡ್ರಿಪ್ಸ್ ಪೈಪ್ ಹಾಕ್ಬಿಟ್ಟು ಪ್ರತಿ ಡ್ರಿಪ್ಸ್ ಪೈಪ್ ಪಕ್ಕದಲ್ಲಿ ಎರಡು ಬದಿ ಎರಡೂ ಬದಿಯಲ್ಲಿ ಪೈರನ್ನು ನಾಟಿ ಮಾಡಿದ್ದಾರೆ. ಪ್ರತಿ ಡ್ರಿಪ್ಸ್ ಪೈಪ್ ಆ ಪಕ್ಕದಲ್ಲಿ ಆ ಕಡೆ ಈ ಕಡೆ ಲೆಫ್ಟು ರೈಟ್ ಎರಡು ಕಡೆಯೂ ಪ್ರತಿ ಪೈಪ್ ಪಕ್ಕದಲ್ಲೂ ಬಿತ್ತನೆ ಮಾಡಲಾಗಿದೆ. ನೋಡಿ, ಎರಡು ಕಡೆಯೇ ಸಿಂಪಡಣೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರೈತರು. ನೋಡಿ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಕರೆಕ್ಟಾಗಿ ಆ ಎಲೆ, ಹೊಸ ಎಲೆ ಚಿಗುರು ಹೊಡೆಯುತ್ತಿರುವಂತಹ ಎಲೆಗೆ ನಾವು ಸ್ಪ್ರೇ ಮಾಡಬೇಕು. ಅಲ್ಲಿ ಹುಳುಗಳು ಜಾಸ್ತಿ ಇರೋದು, ಹುಳ ತಿನ್ನೋದು, ತಿನ್ನೋ ಹುಳುಗಳು ಜಾಸ್ತಿ ಅಲ್ಲೇ ವಾಸ, ಅಲ್ಲೇ ತಿಂದು ಅಲ್ಲೇ ಇರೋದ್ರಿಂದ ನಾವು ಅಲ್ಲೇ ಸ್ಪ್ರೇ ಮಾಡಬೇಕಾಗುತ್ತೆ. ನೋಡಿ, ಒಂದೇ ಒಂದು ಡ್ರಿಪ್ಸ್ ಪೈಪ್ ಇದು. ಈ ಡ್ರಿಪ್ಸ್ ಪೈಪ್ ಪಕ್ಕದಲ್ಲಿ ಸುಮಾರು ಒಂದು ಒಂದು ಅಡಿ ಅಂತರದಲ್ಲಿ ಅಥವಾ ಒಂದೂವರೆ ಅಡಿ ಅಂತರದಲ್ಲಿ ಎರಡೂ ಬದಿಯಲ್ಲಿ, ಆಚೆ ಕಡೆ ಈ ಕ ಎರಡೂ ಕಡೆ ಲೆಫ್ಟು ರೈಟಲ್ಲಿ ಪೈರನ್ನು ನಾಟಿ ಮಾಡಿಕೊಂಡು ಬಿತ್ತನೆ ಮಾಡಲಾಗಿದೆ. ನೋಡಿ, ಎರಡೂ ಕಡೆ ಇದೆ. ಎರಡು ಕಡೆಯಿಂದ ಹಾಕೋದ್ರಿಂದ ನಮಗೆ ಒಂದು ಎಕರೆಗೆ ಪ್ರದೇಶಕ್ಕೆ ಅತಿ ಹೆಚ್ಚು ಸಸಿಗಳನ್ನ ನಾವು ಬಿತ್ತನೆ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದೇ ರೀತಿ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರುತ್ತೆ, ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.